ಅನ್ನೋ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ. ಅದ್ರದ್ದೊಂದು ಹೇಳ್ಬಿಡ್ತೀನಿ. ಹಾ, ಹಂಗಲ್ಲಪ್ಪ, ನಾ ಹೇಳ್ತೀನಿ. ಲೇ ಮಗನ, ಹೌದು ಹೌದು, ನನ್ನ ಮಗ ಹುಟ್ಟಿದ್ದು ಈ ಊರಿಗೆ, ಈ ಊರಿನ ಸಲುವಾಗೆ ಹುಟ್ಟಿದ್ದು. ಊರಿನ ಜನ ನಿನ್ನ ಚಡಾವ್ ಚಡಾವ್ ತೂರ್ತಿದ್ರು. ಅದು ನಿಂತಿದ್ದು ಚಂದಪ್ಪ ನನ್ನ ಮಗ ನಿನ್ನ ಬೆನ್ನಿಗೆ ನಿಂತಿದ್ದ ಅಂತ. ನೀ ಎಲೆಕ್ಷನ್ಗೆ ನಿಂತಿದ್ದು, ಮಂತ್ರಿ ಆಗಿದ್ದು ಹೆತ್ತು ನಿನ್ನ ಮೊಸಳಿಗೆ ಸಿಕ್ಕ ಕಿಮ್ಮತ್ತಿಂದಲ್ಲೋ, ನನ್ನ ಮಗನ ಮಾತಿಗೆ ಸಿಕ್ಕ ಕಿಮ್ಮತ್ತು. ನನ್ನ ಮಗ ಹಂತಕ ಅಲ್ಲ, ಬಡವರು ಸೇವಾ ಮಾಡ್ತೀನಿ ಅಂತ ನಂಬಿಸಿ ಮೋಸ ಮಾಡ್ತಿರೋ ನಿಮ್ಮಂತರ ವಿರುದ್ಧ ಹೋರಾಟ ಮಾಡ್ತಿರೋ ಈ ಭೀಮಾ ತೀರದ ಭೀಮಾ ನನ್ನ ಮಗ. ಲೇ ಗೌಡ, ನಿನ್ನ ಮೈಯಾಗ ಛಲ ವಂಶದ ರಕ್ತ ಹರಿತಿದ್ರ, ಅದು ಕುದೀತಿದ್ರ, ನೀನು ಗಂಡ ಸಾನದ ನಿನಗೆ ನಂಬಿಕೆ ಇದ್ರ ನನ್ನ ಮಗನ ರುಂಡ ತಂದು ಹೋಗಿಯೋ, ಆಗ ನಿನಗೆ ನಾನು ಹೇಳ್ತೀನಿ. ನಾನೇನೋ ಹೇಳೋದು ಇಡೀ ಊರ್ ಹೇಳತ್ತ, ನನ್ನ ಮಗ ಊರಿಗೆ ಹುಟ್ಟಿದವನು ಒಬ್ಬನಿಗೆ ಹುಟ್ಟಿದವನು ಅಂತ. ಇನ್ನೊಂದು ನಮ್ಮೆಲ್ಲರ ಪ್ರೀತಿಯ ಐಸ್ ಸಂಗೊಳ್ಳಿ ರಾಯಣ್ಣ ಆ ಸಿನಿಮಾದ ಒಂದು ಚಿಕ್ಕ ತುಣುಕು. ಹೇ ಥು! ಈ ಮಂಗ್ಯ ನನ್ನ ಮಕ್ಕಳು ನನ್ನ ಮಗನ ಮಗನ ಹಾಂಗೆ ಯಾಕ ಅವರಪ್ಪನ ಹಾಂಗ ನೋಡ್ಕೊಳ್ತೀನಿ ಅನ್ನೋ ಆಸೆಗೆ ಹಚ್ಚಿದ್ರು. ಆ ಆಸಿ ಬಲಿ ಬೀಳಾಕ ನನ್ನ ಮಗ ನಿಮ್ಮ ಹಂಗ 108 ರಕ್ತ ಹುಟ್ಟದವನಲ್ಲ. ಕುತ್ತಿಗೆಗೆ ಹಗ್ಗ ಬೀಳೋ ಹೊತ್ತಿನ್ಯಾಗು ಎದಿ ನಡಗದ ಹಂಗ ನಿಂತಿರೋ ಈ ನಿನ್ನ ಗುಂಡಿಗೆ ಎಂಥ ಗುಂಡಿಗಿನೋ ಯಪ್ಪ. ನಿನ್ನಂತವನ್ನ ಹೆಂಗ ಗಲ್ಲಿಗೆ ಹಾಕ್ತಾರೋ ರಾಯ, ಹೆಂಗ ಗಲ್ಲಿಗೆ ಹಾಕ್ತಾರೋ. ಸೊ ಫೈನಲಿ ಪುಟ್ನಂಜ ಸಿನಿಮಾದ ಪುಟ್ಟಮಲ್ಲಿ ಪಾತ್ರ. ಧರ್ಮಯ್ಯ, ಓ ಧರ್ಮಯ್ಯ, ಓ ಹೋ ಹೋ ಹೋ, ನಾಯಿನ ಕರೆದ್ರೆ ಕುಣ್ದಿದ್ದು ಅದ್ರ ಬಾನ ಒಂದಂಗ್ ನೀನು ಬಂದು ನಿನ್ನ ಗಂಡ ಅನ್ನಿಸ್ಕೊಂಡನ್ ಮನ್ಯಾಗಿಲ್ವೋ? ಬಾರಯ್ಯ ಧರ್ಮಯ್ಯ ಬಾ. ಅಲ್ಲ ಕಣಯ್ಯ, ಕೂಸುಟ್ಟಿದ್ಮ್ಯಾಗೆ ಸಂಬಂಧನೇ ತೀರೋಯ್ತದೆ ಒಂದಂತಲ್ಲ, ನಿಂದೆನ ಈ ತಿಕ್ಲ್ ಬಕ್ಲ್ ನ್ಯಾಯ. ಅಡ್ಡ ಮನ್ಸಿನ ಬೀಗ ಸೊಟ್ಟು ಗೋಡೆ ಸಮಾನಂತೆ. ಕೂಸುಟ್ಟ ಗಂಟ ನಂಟಿ ಕಾಣಿ ಇಲ್ಲೇಯ. ನಿಮ್ಗೆಲ್ಲ ಎಲ್ ಗೊತ್ತಾಯ್ತಾನೆ? ಪ್ಯಾಸನ್ ಮುಂಡೆ, ಪ್ಯಾಸನ್ ಮುಂಡೆ. Thank you, thank you, thank you so much. ನಮಸ್ತೆ.
ಓಕೆ, ಬಹಳ ಖುಷಿ ಆಯಿತು ನಮ್ಮ ರಾಘವಣ್ಣವರ ಡೈಲಾಗ್. ಈಗ ಮತ್ತೆ ಕಾರ್ಯಕ್ರಮ ಮುಂದುವರ್ಸೋಣ. ನಮ್ಮ ತಂಡದ ಹೆಮ್ಮೆಯ ಗಾಯಕರು ಮೈಲಾರರು ಹಾಗೆ ಯಶೋದವರು ಡುವೇಟ್ ಗೀತೆನ ತರ್ತಾ ಇದ್ದಾರೆ. ಬಹಳ ಅದ್ಭುತವಾದ ಗೀತೆನ ತರ್ತಾ ಇದ್ದಾರೆ, ಜನಪದ ಗೀತೆ.
ಒಂದು ಅಪೇಕ್ಷೆ ಮೇರೆಗೆ ಶಬೀರ್ ಡಂಗಿ ಅವರ ಗೀತೆಯನ್ನು ತರ್ತಾ ಇದ್ದಾರೆ. ಬಹಳ ಅದ್ಭುತವಾದ ರಸಮಂಜರಿ ಕಾರ್ಯಕ್ರಮ ಹಮ್ಮಿಕೊಂಡಿರುವ ನಮ್ಮ ಬಸವೇಶ್ವರ ಕಮಿಟಿಯವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಸತತ ಮೂರನೇ ಬಾರಿಗೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಮಹಿಳೆಯರವರು ಸತತ ಎರಡನೇ ಬಾರಿಗೆ ಈ ಗ್ರಾಮಕ್ಕೆ ಆಗಮಿಸಿದ್ದಾರೆ.
Manjunath Raibagi.